ಓಂ ವಿಘ್ನ ವಿನಾಶಕ ವಿಘ್ನೇಶ್ವರನೇ ನಮಃ. ಓಂ ವಾಯುಪುತ್ರ ಅಂಜನಾಸುತ ಆಂಜನೇಯನೇ ನಮೋ ನಮಃ. ಭಕ್ತ ಮಹಾಶಯರೇ, ನಾನು ದೇವರಾಜ್ ನಾಗಪ್ಪ ಮಾನೇರ್ ಅಂತ ಹೇಳಿ ಶ್ರೀ ಸಾತೇನಹಳ್ಳಿಯ ಶಾಂತೇಶ ಸ್ವಾಮಿ ದೇವಸ್ಥಾನದ ಕಾರ್ಯದರ್ಶಿ. ಭಕ್ತಾದಿಗಳೇ, ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕು ಸಾತೇನಹಳ್ಳಿ ಗ್ರಾಮದ ಶ್ರೀ ಮಾರುತಿ ಶಾಂತೇಶ ದೇವರ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಮಹಾನವಮಿಯ ವಿಜಯದಶಮಿ ಹಬ್ಬದ ಶ್ರವಣ ನಕ್ಷತ್ರದಂದು ವರ್ಷದಲ್ಲಿ ಒಂದು ಬಾರಿ ಮಕ್ಕಳು ಆಗದೇ ಇರತಕ್ಕಂತಹ ಮಹಿಳೆಯರಿಗೆ ಸಂತಾನ ಫಲದ ಪ್ರಸಾದ ಅಂದರೆ ಪ್ರಸಾದವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಪುರಾತನ ಕಾಲದಿಂದಲೂ ನಡೆದು ಬಂದಿರುತ್ತದೆ. ಅಂತಹ ಒಂದು ಈ ಕಾರ್ಯಕ್ರಮವು ಈ ವರ್ಷ ಅಂದರೆ ದಿನಾಂಕ 2/10/2025ನೇ ಗುರುವಾರ ದಿವಸ ಮಹಾನವಮಿ ವಿಜಯದಶಮಿ ಹಬ್ಬದ ಶ್ರವಣ ನಕ್ಷತ್ರದಂದು ವಿಶೇಷ ಏನಂದರೆ, ಈ ಮಹಾನವಮಿಯ ದಿವಸ ಯಾವತ್ತು ಶ್ರವಣ ನಕ್ಷತ್ರ ಬರುತ್ತೆ ಆ ದಿವಸ ಮಾತ್ರ ಈ ಔಷಧಿಯನ್ನು ಕೊಡಲಾಗುತ್ತೆ. ಆದ್ದರಿಂದ 2ನೇ ತಾರೀಕು ಗುರುವಾರ ದಿವಸ ಈ ಒಂದು ಸಂತಾನ ಫಲದ ಪ್ರಸಾದವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಈ ಸಾತೇನಹಳ್ಳಿ ಗ್ರಾಮದ ಶ್ರೀ ಮಾರುತಿ ಶಾಂತೇಶ ದೇವರ ದೇವಸ್ಥಾನದ ಆವರಣದಲ್ಲಿ ನಡೀತಾ ಇದೆ. ಈ ಒಂದು ಫಲವನ್ನು ಬಯಸ್ತಕ್ಕಂತಹ ಹೆಣ್ಣು ಮಕ್ಕಳು ಅಂದಿನ ದಿವಸ ತಾವುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ, ಭಕ್ತಾದಿಗಳೇ, ಈ ಒಂದು ಕಾರ್ಯಕ್ರಮದಲ್ಲಿ ಸರ್ವಧರ್ಮದ ಮಹಿಳೆಯರು ಸಹಿತ ಪಾಲ್ಗೊಂಡು ತಮ್ಮ ಫಲಾಪೇಕ್ಷೆಯನ್ನು ಈ ಸ್ವಾಮಿಯ ಸನ್ನಿಧಿಯಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ ಫಲವನ್ನು ಪಡೆದುಕೊಂಡಿರತಕ್ಕಂತಹ ಉದಾಹರಣೆಗಳು ಸಾಕಷ್ಟಿವೆ. ಅಂತಹ ಒಂದು ಈ ಕಾರ್ಯಕ್ರಮದಲ್ಲಿ ತಾವೂ ಸಹಿತ ಇದೇ 2ನೇ ತಾರೀಕು ಅಕ್ಟೋಬರ್ 2025 ಗುರುವಾರ ದಿವಸ ಪಾಲ್ಗೊಂಡು ಆ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ತಾವುಗಳು ಬರುವಾಗ ತಲೆಯ ಮೇಲೆ ಸ್ನಾನವನ್ನು ಮಾಡಿಕೊಂಡು ತಿಂಡಿಗಳನ್ನು, ಮುಂಜಾನೆಯ ಉಪಹಾರವನ್ನು ಸೇವಿಸಿ, ತದನಂತರ ಶ್ರೀ ಸ್ವಾಮಿಯ ಸನ್ನಿಧಿಗೆ ಬಂದ ನಂತರ ಮಧ್ಯಾಹ್ನ ಇಲ್ಲಿ ಒಂದು ರಸೀದಿಯನ್ನು ಹಾಕ್ಸ್ಕೊಳ್ಬೇಕು. ನಂತರ ಮಧ್ಯಾಹ್ನ ಊಟ ಇರುತ್ತೆ. ಊಟ ಆದ ನಂತರವೇ ತಮಗೆ ಸಂತಾನ ಫಲದ ಪ್ರಸಾದವನ್ನು ಕೊಡಲಾಗುತ್ತೆ. ಅದು ಯಾವುದೇ ರೀತಿಯಾಗಿ ಸೀರಿಯಲ್ ಪ್ರಕಾರ ಅಂದರೆ ನಂಬರ್ ಪ್ರಕಾರ ನಿಮಗೆ ಪ್ರಸಾದವನ್ನು ಕೊಡಲಾಗುವುದಿಲ್ಲ. ಮಧ್ಯಾಹ್ನ ಊಟ ಆದ ನಂತರ ಒಂದು ಸ್ಥಳದಲ್ಲಿ ತಮ್ಮೆಲ್ಲರಿಗೂ ಶಾಂತತೆಯಿಂದ ಪ್ರಸಾದವನ್ನು ಕೊಡಲಾಗುವುದು. ತಾವೆಲ್ಲ ಸಹಕರಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಮ್ಮ ಫಲಾಪೇಕ್ಷೆಯನ್ನು ಪಡೆದುಕೊಳ್ಳುವುದರ ಮೂಲಕವಾಗಿ ಆ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ.